ನಮಸ್ಕಾರ, ಇದು J B sixty three updates channel. Arsikere ಹೋಬಳಿಯ ಹೊಸಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಚ್ ಕರಿಬಸಪ್ಪ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಶ್ರೀ ಶ್ರೀನಿವಾಸ್ ಸ್ವಯಂ ಪ್ರೇರಿತ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಡೆಯಿತು. ತೆರವಾದ ಸ್ಥಾನಕ್ಕೆ ಎಚ್ ಕರಿಬಸಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಗಿರೀಶ್ ಬಾಬು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಕವಿತಮ್ಮ, ವೀರೇಶ್, ಶ್ರೀನಿವಾಸ್, ನಾಗರಾಜಪ್ಪ, ಮಂಜಮ್ಮ, ಆನಂದಪ್ಪ, ಬಸಮ್ಮ, ಲೋಕಪ್ಪ, ಆಶಾ ಅಣ್ಣಪ್ಪ, ಅಮರೇಶ್, ಕೆಂಚಪ್ಪ, ರೇಣುಕಮ್ಮ, ಕೊಟ್ರೇಶಪ್ಪ, ಜಯಮ್ಮ, ಕೃಷ್ಣಪ್ಪ, ಗೌರಮ್ಮ, ಜಗದಪ್ಪ, ಕೆಎನ್ ಸಿದ್ದೇಶ್, ಕೋಣನಕಟ್ಟೆ ಸುರೇಶ್, ಪಿಡಿಒ ಸಂಗಪ್ಪ, ಕಾರ್ಯದರ್ಶಿ ಟಿ ರೇವಣಸಿದ್ದಾಚಾರಿ, ಬಿ ಕೊಟ್ರೇಶಪ್ಪ, ರಾಮಪ್ಪ, ನಾಗರಾಜ್, ಆನಂದಪ್ಪ, ಚಂದ್ರಗೌಡ, ರಾಮಚಂದ್ರಪ್ಪ, ಕುಮಾರಪ್ಪ, ಶಿವಣ್ಣ, ಶೆಟ್ಟಪ್ಪ. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, J B sixty three updates channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಚಾನಲ್ ಬೆಳೆಸಿ. ಧನ್ಯವಾದಗಳು.
ಈ ಕಡೆ ನೋಡಿ ಎಲ್ಲರೂ. ಕ್ಲಿಯರ್ ಐತೆ ನೋಡು.